ಯೋಗಾಭ್ಯಾಸದಿಂದ ಸಮಾಜವನ್ನ ರೋಗಮುಕ್ತ ಮಾಡುವ ಸಂಕಲ್ಪ ತೊಡಬೇಕೆಂದು ಕರೆ ಬಸವಲಿಂಗೇಶ್ವರ ಮಹಾಸ್ವಾಮಿಗಳು. ಹೌದು, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಯೋಗಾಭ್ಯಾಸದಿಂದ ಸಮಾಜವನ್ನ ರೋಗಮುಕ್ತ ಮಾಡುವ ಸಂಕಲ್ಪ ತೊಡಬೇಕೆಂದು ಬಸವಲಿಂಗೇಶ್ವರ ಮಹಾಸ್ವಾಮಿಗಳು ಶ್ರೀಧರ ಮುರುಡಿ ಹಿರೇಮಠ ಯಲಬುರ್ಗರವರು ಸಾರ್ವಜನಿಕರಿಗೆ ಕರೆ ನೀಡಿದರು. ಅವರು ಕೊಪ್ಪಳದ ಪತಂಜಲಿ ಯೋಗ ಸಮಿತಿ ಬನ್ನಿಕಟ್ಟಿ ಸಮಿತಿ ವತಿಯಿಂದ ಕೊಪ್ಪಳದ ವೀರಮಹೇಶ್ವರ ಸಭಾಂಗಣದಲ್ಲಿ ಆಯೋಜಿಸಿದ ಐದನೇ ವರ್ಷದ ಯೋಗ ವಾರ್ಷಿಕೋತ್ಸವ ಸಂಭ್ರಮದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ವಿಶೇಷ ಆಹ್ವಾನಿತ ಯೋಗಿನಿ ಅಕ್ಕ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಕೊಪ್ಪಳವರು ಮಾತನಾಡಿ, ಸರ್ವ ಆತ್ಮರಿಗೆ, ಮಹಾತ್ಮರಿಗೆ, ದೇವಾತ್ಮರಿಗೆ ಎಲ್ಲರಿಗೂ ಪರಮಾತ್ಮ ಒಬ್ಬನೇ ಆಗಿದ್ದಾನೆ. ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈಹಿಕ ಶಾಂತಿ ಶಮ ಸಂಯಮಗಳನ್ನು ಕಾಯ್ದುಕೊಳ್ಳಲು ಸಾಧಿಸಲಾಗುವ ಉನ್ನತ ಜೀವನ ಶಿಕ್ಷಣವೇ ಯೋಗ. ಯೋಗ ಮತ್ತು ಧ್ಯಾನವು ಮಾನವನಿಗೆ ಅತ್ಯವಶ್ಯಕವಾಗಿ ಬೇಕಾದ ಮನಸ್ಸು, ಆತ್ಮ, ದೇಹವನ್ನ ಸಮಗ್ರವಾಗಿ ಗುಣಪಡಿಸಲು ಚಿಕಿತ್ಸೆಯಾಗಿ ಬಳಸಬಹುದು. ದೇಹವನ್ನ ಆರೋಗ್ಯವಾಗಿಡಲು ಯೋಗ ಮುಖ್ಯವಾದರೆ ಮನಸ್ಸನ್ನ ಬಲಪಡಿಸಲು ಮತ್ತು ಆತ್ಮವನ್ನ ಶಾಂತಿಗೊಳಿಸಲು ಯೋಗ ಮತ್ತು ಆತ್ಮ ಎರಡಕ್ಕಿಂತ ಉತ್ತಮವಾಗಿ ಬೇರೇನು ಕಾರ್ಯನಿರ್ವಹಿಸಲ್ಲ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಸಿಎಚ್ ಜಿಲ್ಲಾ ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಕೊಪ್ಪಳ, ಭೀಮಸೇನ್ ಮೇಘರಾಜ್ ಜಿಲ್ಲಾ ಉಪ ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ, ಬಸವರಾಜ್ ಅಂಗಡಿ ತಾಲೂಕು ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ, ಶರಣೇಗೌಡರು ಸೋಷಿಯಲ್ ಮೀಡಿಯಾ ರಾಜ್ಯ ಪ್ರಭಾರಿಗಳು, ರಾಮ್ ಗೋಪಾಲ್ ತಾಪಡಿಯ ಜಿಲ್ಲಾ ಖಜಾಂಚಿ ಪತಂಜಲಿ ಯೋಗ ಸಮಿತಿ, ಸಂಗಣ್ಣ ತೆಂಗಿನಕಾಯಿ ತಾಲೂಕಾ ಪ್ರಭಾರಿಗಳು ಪತಂಜಲಿ ಯೋಗ ಸಮಿತಿ ಯಲಬುರ್ಗಾ, ನಿಜಗುಣಪ್ಪ ಕೊರ್ಲಳ್ಳಿ ಪತಂಜಲಿ ಯೋಗ ಸಮಿತಿ ಬನ್ನಿಕಟ್ಟಿ, ಹಿರಿಯರು ಮಾರ್ಗದರ್ಶಕರು ಹಿರಿಯ ರೋಗ ಸಾಧಕ ಯೋಗ ಸಾಧಕರಾದ ಕೃಷ್ಣಪ್ಪದಾಸ ಕನಪಕ್ಕನವರ, ಹಿರಿಯ ಯೋಗ ಸಾಧಕರಾದ ಮಂಜುನಾಥ್ ಹೊಸಳ್ಳಿ, ಮಹಿಳಾ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಬನ್ನಿಕಟ್ಟಿ ಯೋಗ ಸಾಧಕರು ಮತ್ತು ಶಿಬಿರಾರ್ಥಿಗಳು ಭಾಗವಹಿಸಿದರು. Channa Hiremath, N K S T four news bureau, Kukanur.
ಒಂದ್ ಯಾವ್ದಾದ್ರು ಯೋಗ ಕೇಂದ್ರ ಸಜೆಸ್ಟ್ ಮಾಡ್ಬೇಕಲ್ಲ, ಎಲ್ಲ ದೂರ ಆಗ್ತಿತ್ತು. ಅವ್ರು ಏನ್ ಮಾಡಿದ್ರು, ಸರ್ ವೀರಯ್ಯ ಅವರೇ, ನೀವು ಯೋಗ ಸಾಧಕರದರಿ, ನಮ್ಮ ಬನ್ನಿಕಟ್ಟಿ ಏರಿಯಾದಾಗ ಒಂದು ಯೋಗ ಸಮಿತಿಯನ್ನ ಪ್ರಾರಂಭ ಮಾಡ್ರಿ, ಪ್ರತಿನಿತ್ಯ ಯೋಗ ಕ್ಲಾಸ್ ನಡೀಲಿ ಅಂತ ಅಂದ್ರು. ನನಗೆ ಸ್ವಲ್ಪ ಭಯ, ಯಾಕಂದ್ರೆ ಪ್ರತಿನಿತ್ಯ ಹೋಗ್ಬೇಕು, ನಮ್ಮ ಏನಾದ್ರೂ ನಮ್ಮ ವೈಯಕ್ತಿಕವಾದ ಸಮಸ್ಯೆಗಳಿದ್ರು ನಾವು ಹೋಗ್ಲೇಬೇಕು ಅಂತ ಒಂದ್ರಲ್ಲಿ ಏನ್ ಮಾಡ್ಬೇಕು ಸ್ವಲ್ಪ ವಿಚಾರ ಮಾಡಿ ಹೇಳ್ತೇನೆ ಸರ್ ಅಂದೆ. ಸಡನ್ ಆಗಿ ಒಪ್ಕೊಳಕ್ ಆಗ್ಲಿಲ್ಲ. ನಂತರ ಒಂದು ವಾರ ಬಿಟ್ಕೊಂಡು ಹೇಳಿದೆ, ಸರ್ ಸರಿ ಸರ್ ಮಾಡೋಣ ಅಂತ. ಸುಮಾರು ಒಂದೂವರೆ ವರ್ಷ ಮೊದಲ ಬಿಗಿನಿಂಗ್ ಅಲ್ಲಿ ಕೇವಲ ಮೂರಿಂದ ನಾಲ್ಕು ಜನ ಬರ್ತಾ ಇದ್ದಾರೆ. ನಿಜಗುಣಪ್ಪ ಕೊಳ್ಳಾಡಿ ಅವರು, ನಾನು ಮತ್ತು ನಮ್ಮ ಪ್ರಭು ಹೆಬ್ಬಾಳ್ ಸರ್ ಅವರು, ಆಮೇಲೆ ಇನ್ನೊಬ್ರು ನಮ್ಮ ಕಟ್ಟಿ ಸರ್ ಅವರು, ನಾಲ್ಕು ಜನ ಬರ್ತಿದ್ವಿ. ನಾಲ್ಕು ಜನದಿಂದ ಪ್ರಾರಂಭವಾದಂತ ನಮ್ಮ ಯೋಗ ಸಮಿತಿ ಇವತ್ತು ನಲವತ್ತು ಜನ ಬ ಯೋಗವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಕ್ಕಂಥ ಒಂದು ಸಂದರ್ಭ ಈಗ ಬಂದಿದೆ. ಎಲ್ಲರೂ ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡಿದ್ದಾರೆ. ಬೇರೆ ಬೇರೆ ಸಮಸ್ಯೆಯಿಂದ ಅವರು ನೆರಳ್ತಾ ಇದ್ರು, ಅವರೆಲ್ಲ ಸಮಸ್ಯೆಗಳು ದೂರ ಆಗಿದ್ದಾವೆ. ನಾನು ಹೇಗೆ ನೋಡ್ ನಡನುವಿಂದ ಬಂದಿದ್ದೋ ಹಾಗೆ ಬೇರೆ ಬೇರೆ ಅವ್ರದೇ ಆದಂತ ಸಮಸ್ಯೆಗಳಿದ್ದು, ಕೆಲವರಿಗೆ ಉಸಿರಾಟದ ಸಮಸ್ಯೆ, ಕೆಲವರಿಗೆ ಸಕ್ಕರೆ ಕಾಯಿಲೆ ಸಮಸ್ಯೆ, ಇನ್ನು ಕೆಲವರಿಗೆ ಬೊಜ್ಜು ರೋಗದ ಸಮಸ್ಯೆ, ಹಲವಾರು ಸಮಸ್ಯೆಗಳಿಂದ ಎಲ್ಲರೂ ಬಂದು ನಮ್ಮಲ್ಲೇ ಯೋಗವನ್ನು ಅಭ್ಯಾಸ ಮಾಡ್ತಾ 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 ಅವರೆಲ್ಲ ತಮ್ಮ ಕಾಯಿಲೆಗಳನ್ನು ಕಳ್ಕೊಂಡು ಇವತ್ತು ಆರೋಗ್ಯವಾದ ಜೀವನವನ್ನ ನಡೆಸ್ತಾ ಇದ್ದಾರೆ.
ಅದ್ರ ಜೊತೆಗೆ ಮಕ್ಕಳನ್ನ ಈ ಯೋಗವನ್ನು ಕಲಿಸಿದ್ದು ಅದು ಆಧ್ಯಾತ್ಮಿಕದ ಒಂದು ಎಲ್ಲಿ ಆಧ್ಯಾತ್ಮಿಕ ಚಿಂತನೆ ಐತೆ ಅಲ್ಲಿ ಕರ್ಕೊಂಡು ಹೋಗುವಂಥದ್ದು. ಇಲ್ಲಿ ಅಪ್ಪ ಅವ್ರು ಹೇಳ್ದಂಗೆ ಒಂದು ಪ್ರತಿದಿನ ನಾವು ಏನಪ್ಪ ಅಂದ್ರೆ ಯೋಗ ಮಾಡ್ಬೇಕು. ಪ್ರತಿದಿನ ಒಂದು ಅಪ್ಪ ಅವರು ಒಂದೊಂದು ಟೈಮ್ ಟೈಮ್ ಇಟ್ಟಿರ್ತಾರೆ. ಆ ಟೈಮಿಗೆ ನಾವು ಅಲ್ಲಿ ಹೋಗಿ ಕುತ್ಕೊಂಡು ಅಧ್ಯಯನ ಮಾಡ್ಬೇಕು. ಒಂದು ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ಚಿಂತನೆ ಮಾಡ್ಬೇಕು ಅಂತ ನಮ್ಮ ಹವ್ಯಾಸ ಬರ್ಬೇಕಾದ್ರೆ ಯೋಗದಿಂದ ಮಾತ್ರ ಸಾಧ್ಯ. ಯೋಗಗಳು ಏನಪ್ಪಾ ಅಂತಂದ್ರೆ ಒಂದು ಹಲವಾರು ಚಟಗಳನ್ನ ನಿಯಂತ್ರಿಸ್ತವು, ಹಲವಾರು ಏನ್ ದುಶ್ಚಟಗಳನ್ನ ನಿಯಂತ್ರಿಸುವಂತ ಕೆಲಸ ಯೋಗದಿಂದ ಆಗುತ್ತೆ. ಯೋಗ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾವು ಮಾಡದೆ ಯೋಗವನ್ನ ಮಾಡುವಂತ ಹವ್ಯಾಸಗಳಾಗಬೇಕು. ಇಲ್ಲಿ ನಮ್ಮ ಏನಪ್ಪಾ ಅಂತಂದ್ರೆ ನಮ್ಮ ವೀರಯ್ಯ ಭಟ್ರು ಒಂಟುಗೋಡಿ ಮಠ ಅವರು ಏನಪ್ಪಾ ಅಂತಂದ್ರೆ ಇಲ್ಲಿ ಬನ್ನಿಕಟ್ಟಿ ಅಂತ ಪತಂಜಲಿ ಯೋಗ ಸಮಿತಿಯ ಬನ್ನಿಕಟ್ಟಿಯ ವತಿಯಿಂದ ಏನಪ್ಪಾ ಅಂತಂದ್ರೆ ಪ್ರತಿನಿತ್ಯವೂ ಕೂಡ ಅಲ್ಲಿ ಯೋಗಾಭ್ಯಾಸ ಇರುತ್ತೆ. ಪ್ರತಿ ಉಚಿತವಾದಂತ ಯೋಗಾಭ್ಯಾಸವನ್ನು ಇರುತ್ತೆ. ಅಲ್ಲಿ ನೀವೆಲ್ಲರೂ ಹೋಗ್ಬೇಕು, ಕೇಳಬೇಕು. ಯಾಕಂದ್ರೆ ಬೆಳಗ್ಗೆ ಹೇಳಕ್ಕನ ಲೇಟ್ ಆಗಿ ಮಕ್ಕಂತ ಹುಡುಗರು ಲೇಟ್ ಆಗಿ ಹೇಳ್ತಾರೆ. ಹಂಗೆ ಮಕ್ಕಳನ್ನ ಏನಪ್ಪಾ ಅಂತಂದ್ರೆ ಆರೋಗ್ಯ ಆರೋಗ್ಯದ ಏರುಪೇರು ಆಗ್ತೈತಿ. ಮತ್ತೆ ಮಕ್ಕಳನ್ನ ಏನಪ್ಪಾ ಅಂತಂದ್ರೆ ನಾವು ನಾವು ಆರು ಏಳು ಗಂಟೆಗೆ ಏರಿಸ್ತೀವಿ. ನಾವು ಮಕ್ಕಳನ್ನ ನಾಲ್ಕುವರೆಗೆ ವಿದ್ಯಾರ್ಥಿಗಳಾದಂಥವ್ರು ಐದು ಐದು ತಾಸಿನಲ್ಲೇ ಮಕ್ಕಬೇಕಷ್ಟೇ, ಐದು ತಾಸು ಮಕ್ಕಬೇಕಷ್ಟೇ. ಉಳಿದಂತ ಏನಪ್ಪಾ ಅಂತ ನಾವೇನ್ ಮಕ್ಕಳನ್ನ ನಾವು ಹತ್ತು ಹತ್ತು ತಾಸು ಮಕ್ಕಳನ್ನ ಬಿಡ್ತೀವಿ. ರಾತ್ರಿ ಏನಪ್ಪಾ ಅಂತಂದ್ರೆ ಹತ್ತು ಗಂಟೆಗೆ ಮಗ ಮಕ್ಕಂಡ್ರಲ್ಲಿ ನೋಡ್ಬೇಕು. ನಾವು ಹೋಗಿ ಅಬ್ಸರ್ವ್ ಮಾಡಿ ಮಕ್ಕಳನ್ನ ಮಕ್ಕಂಡ್ರಲ್ಲಿ ಅಂತ ತಿಳ್ಕೊಂಡು ಅಬ್ಸರ್ವ್ ಮಾಡೋದು, ಇಲ್ಲಿ ಮೊಬೈಲ್ ಕೊಟ್ಟು ನೋಡ್ಕೊಂತಿರ್ತಾರೆ ಮಕ್ಕಳು. ನಾವು ನೋಡಿ ಅಬ್ಸರ್ವ್ ಮಾಡಿ ಹತ್ತು ಗಂಟೆಗೆ ಮಕ್ಕಬೇಕು ಕಂಡೀಷನ್ ಆಗಿ. ಆಮೇಲೆ ಹತ್ತುವರೆಗೆ ನಾಲ್ಕು ನಾಲ್ಕು ಗಂಟೆಗೆ ಎಬ್ಸ್ಬೇಕು ಅವ್ರನ್ನ. ಅವ್ರು ಓದ್ತಾರೆ ಅಂತ ನಾವು ಅಬ್ಸರ್ವ್ ಮಾಡಿದ್ನಪ್ಪ ಅಂದ್ರೆ ನಮ್ಮ ಮಕ್ಕಳು ನಮ್ಮ ಕೈ ಸಿಗ್ತಾರೆ ಇಲ್ಲ ಅಂತಂದ್ರೆ ನಮ್ಮ ಕೈ ಸಿಗಂಗಿಲ್ಲ. ನಮ್ಮ ಕೈ ನಮ್ಮ ಮಾತನ್ನ ಕೇಳದೆ ಇರುವಂತ ಮಕ್ಕಳಾಗ್ತಾರೆ. ಅದಕ್ಕೆ ಸಂಸ್ಕಾರ ಮುಖ್ಯ. ಸಂಸ್ಕಾರ ಜೊತೆಗೆ ಆಧ್ಯಾತ್ಮಿಕ ಒಂದು ರುಚಿಯನ್ನ ಒಂದು ಕೊಡುವಂಥದ್ದು ಆಗ್ಬೇಕು. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಸೇನಾ ಸಮಿತಿಯವರು ಗುರುಗಳು.
ತಮ್ಮ ಆ ವಾಗ್ಭಟರ ಹೃದಯದಲ್ಲಿ ಅನ್ನೋ ಒಂದು ಮಾತಲ್ಲಿ ಒಬ್ಬ ವ್ಯಕ್ತಿ ಆರೋಗ್ಯವಂತನಾಗಿರ್ಬೇಕಾದ್ರೆ ಕೇವಲ ಸಾಮಾಜಿಕ ಮತ್ತು ದೈಹಿಕ, ಮಾನಸಿಕ, ಭಾವನಾತ್ಮಕ ಜೊತೆಗೆ ಸಮ ಒಂದು ಮತ್ತೊಂದು ಶ್ಲೋಕವನ್ನು ನೀಡಿದ್ದಾರೆ. ಸಮದೋಷ ಸಮಗ್ನೇಶ ಸಮದೋಷ ಸಮಗ್ನೇಶ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮಲ ಸ್ವಸ್ಥ ಇತ್ಯ ಅಭಿಧೀಯತೆ ಅಂತ. ಅಂದ್ರೆ ಯಾವೊಬ್ಬ ವ್ಯಕ್ತಿ ಕೇವಲ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಆರೋಗ್ಯವಂತನ ಅಲ್ಲದೆ ಆತ ಐ ಯಾರು ಸಮದೋಷ, ಏನಂದ್ರೆ ನಮ್ಮ ವಾತ ಪಿತ್ತ ಕಫದ ಏನು ಏನಿದೆ ಸಮಸ್ಯೆಗಳಿಂದ ಬರ್ತವೆ, ಅವು ದೋಷಗಳಿಂದ ಬರ್ತವೆ. ಆ ವಾತ ಪಿತ್ತದ ಕಫದ ಸಮಸ್ಯೆಗಳು ಸಮನಾಗಿರಬೇಕು. ಮತ್ತು ನಮ್ಮ ನಾವು ತೆಗೆದುಕೊಂಡಿರ್ತಕ್ಕಂಥ ಆಹಾರ ಪಚನವಾಗಿ ಅಗ್ನಿ ತತ್ವ ಏನಿದೆ ಜಠರಾಗ್ನಿ, ಅಲ್ಲಿ ಆದ್ಮೇಲೆ ಮೆಟಬಾಲಿಸಂ ಏನಿದೆ ಅದು ಪಚನವಾದದ್ದು, ಅದು ಮೆಟಬಾಲಿಸಂ ಆಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂತ ಎಲ್ಲ ಪೋಷಕಾಂಶಗಳನ್ನು ಕಳಿಸಿರ್ತಕ್ಕಂಥ ಜಠರಾಗ್ನಿ ಅದು ಐವತ್ಮೂರು ಅಗ್ನಿಗಳನ್ನು ಹೊಂದಿದೆ, ಅದು ಸಮತೋಲನೆಯಲ್ಲಿರಬೇಕು. ಜೊತೆಗೆ ಸಮದೋಷ ಸಮಾಗ್ನೇಶ ಸಮಧಾತು ಮಲಕ್ರಿಯೆ ಅಂದ್ರೆ ಮಲಮೂತ್ರ ವಿಸರ್ಜನೆ ಸಮತೋಲ ಚೆನ್ನಾಗಿರ್ಬೇಕು. ಜೊತೆಗೆ ನಮ್ಮ ನಾವು ತೆಗೆದುಕೊಂಡಿರ್ತಕ್ಕಂಥ ಆಹಾರ ರಸವಾಗಿ ರಕ್ತವಾಗಿ ಮಾಂಸವಾಗಿ ಮೆದಸ್ಸಾಗಿ ಮೆದಸ್ಸು ಮತ್ತು ಅಸ್ಥಿಯಾಗಿ ಅಸ್ಥಿ ಮಜ್ಜೆಯಾಗಿ ಮಜ್ಜೆ ಧಾತುವಾಗಿ ಏನು ಸಪ್ತ ಧಾತುಗಳನ್ನ ಏನು ಆಹಾರದ ಮೂಲಕ ಉತ್ಪತ್ತಿ ಆಗುತ್ತೆ, ಆ ಸಪ್ತ ಧಾತುಗಳು ಸಮನಾಗಿರ್ಬೇಕು. ಜೊತೆಗೆ ಇಷ್ಟೇ ಇದ್ರೆ ಆರೋಗ್ಯವಂತನಲ್ಲ, ಆತ ಪ್ರಸನ್ನ ಆತ್ಮ ಇಂದ್ರಿಯ ಮನ, ನಮ್ಮ ಮನಸ್ಸು ಮತ್ತು ನಮ್ಮ ಇಂದ್ರಿಯಗಳು ನಮ್ಮ ದೇಹ ಸಮತೋಲನದಲ್ಲಿರಬೇಕು, ಸಂತೋಷವಾಗಿರ್ಬೇಕು. ಈ ಮೂರು ಸಂತೋಷವಾಗಿರ್ಬೇಕಾದ್ರೆ ಯಾವಾಗ ನಮ್ಮ ಆತ್ಮ ಸಂತೋಷವಾಗಿರ್ಬೇಕಂದ್ರೆ ನಮ್ಮ ದೇಹ ಮತ್ತು ಮನಸ್ಸು ಸದೃಢತೆಯಿಂದಿರಬೇಕು. ಈ ದೇಹ.
ಎಕ್ಸಸೈಸ್, ಮನಸ್ಸಿನ ವ್ಯಾಯಾಮನೇ ಮನಸ್ಸಿನ ಆರೋಗ್ಯವನ್ನ ಸದೃಢವಾಗಿಟ್ಕೊಳ್ಳುವಂತಹ ಎಕ್ಸಸೈಸ್. ಹಾಗಾದ್ರೆ ನಾವಿವತ್ತು ಮಾನಸಿಕವಾಗಿ ಆರೋಗ್ಯವಾಗಿ ಇದೀವಾ ಇಲ್ವಾ, ಇದನ್ನ ಸ್ವಲ್ಪ ಚೆಕ್ ಮಾಡ್ಕೋಬೋದಲ್ಲ ನಾವು. ಶಾರೀರಿಕವಾಗಿ ನಾನು ಆರೋಗ್ಯವಾಗಿದ್ದೀನಾ ಇಲ್ವಾ ಅಂತ ನಾವು ಹಾಸ್ಪಿಟಲ್ಗೆ ಹೋದ್ರೆ ಎಲ್ಲಾ ಚೆಕಪ್ ಗಳನ್ನ ಡಾಕ್ಟರ್ ಬರ್ಕೊಡ್ತಾರೆ. ಎಲ್ಲಾ ಚೆಕಪ್ ಮಾಡಿಸಿದಾಗ ನಾರ್ಮಲ್ ಬಂತಂದ್ರೆ ಫಿಸಿಕಲಿ ಓಕೆ ಅಂತ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ. ಹಾಗಾದ್ರೆ ನಾನು ಮಾನಸಿಕವಾಗಿ ಓಕೆ ಇದೀನ? ಇದನ್ನ ನಾವು ಇಲ್ಲಿರೋರಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿರೋರು ಎಲ್ರೂ ಸಹ ಇದನ್ನ ಚೆಕ್ ಮಾಡ್ಕೊಂಡಾಗ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಓಕೆ ಬರ್ತದ? ಏನ್ ಬರ್ತದೆ ರಿಸಲ್ಟ್? ಮಾನಸಿಕ ಆರೋಗ್ಯವನ್ನ ನಾವು ಹೇಗೆ ನಮ್ಮನ್ನ ನಾವು ನಾನ್ ಮಾನಸಿಕವಾಗಿ ಆರೋಗ್ಯವಾಗಿದ್ದೀನಾ ಇಲ್ವಾ ಅನ್ನೋದನ್ನ ನಾವು ಏನದನ್ನ ಡಯಾಗ್ನೈಸ್ ಮಾಡ್ಕೊಳ್ಳೋದು ಹೇಗೆ? ಇದಕ್ ಬೇರೆ ಯಾವ ಡಯಾಗ್ನೈಸ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ ಆಂತರಿಕ ಮನಸ್ಥಿತಿಯನ್ನು ಚೆಕ್ ಮಾಡ್ಕೊಂಡ್ರೆ ಸಾಕು, ನನ್ ಮಾನಸಿಕವಾಗಿ ಆರೋಗ್ಯವಾಗಿದ್ದೀನೋ ಇಲ್ವೋ ಅಂತ ನಾವು ಕಂಡಿಡ್ಕೋಬಹುದು. ಹೇಗೆ ನಾವು ಚೆಕ್ ಮಾಡ್ಕೋಬೇಕು? ನಮ್ಮ ಆಂತರಿಕ ಮನಸ್ಥಿತಿ ಅದು ಹೇಗಿರ್ಬೇಕು, ಅವಾಗ ಮಾತ್ರ ನಾವು ಮಾನಸಿಕವಾಗಿ ಆರೋಗ್ಯವಾಗಿದ್ದೀವಿ ಅಂತ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ, ಒಪ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾದ್ರೆ ನಾವು ಮಾನಸಿಕವಾಗಿ ಆರೋಗ್ಯವಾಗಿದ್ದೀವಾ ಇಲ್ವಾ ಅಂತ ಡಯಾಗ್ನೈಸ್ ಮಾಡ್ಕೊಳ್ಳೋದು ಹೇಗೆ? ಹೇಗೆ ಡಯಾಗ್ನೈಸ್ ಮಾಡ್ಕೊಳ್ಳೋಣ?
ಯಾವ ಬಿ ಪಿ ಮಷೀನ್ ಅನ್ನ ಹಾಕೊಳ್ಳೋಣ, ಯಾವ ಸ್ಟೆಥೋಸ್ಕೋಪ್ ಅಲ್ಲಿ ಇಟ್ಕೊಂಡು ನಮ್ಮನ್ನ ಚೆಕ್ ಮಾಡ್ಕೊಳ್ಳೋಣ. ಅದಕ್ಕೆ ಬೇರೆ ಯಾವುದೂ ಸಹ ಸಾಧನಗಳು, ಯಂತ್ರಗಳು, ಮಷಿನ್ಸ್ಗಳ ಅವಶ್ಯಕತೆ ಇಲ್ಲ. ಜಸ್ಟ್ ನಮ್ಮ ಮನಸ್ಥಿತಿ ಚೆಕ್ ಮಾಡ್ಕೊಂಡ್ರೆ ಸಾಕು, ನಮ್ಮ ಆಂತರ್ಯದ ಸ್ಥಿತಿ ಚೆಕ್ ಮಾಡ್ಕೊಂಡ್ರೆ ಸಾಕು. ಆಂತರ್ಯದ ಸ್ಥಿತಿಯಲ್ಲಿ ನಮ್ಮ ಮನಸ್ಸು ಏನಾದ್ರೂ ಟೆನ್ಷನ್ ನಲ್ಲಿದೆ, ಸಿಟ್ಟಲ್ಲಿದೆ, ಆವೇಶದಲ್ಲಿದೆ, ದುಃಖಿಯಾಗಿದೆ, ಬಹಳ ನೋವಿನಲ್ಲಿದೆ, ಬಹಳ ಡಿಪ್ರೆಷನ್ ನಲ್ಲಿದೆ ಅಂದ್ರೆ ನಾವು ಮಾನಸಿಕವಾಗಿ ಏನಾಗಿದ್ದೇವೆ, ಕುಗ್ಗಿದ್ದೇವೆ ಅಂತ ಅರ್ಥ. ಅರ್ಥ ಆಯ್ತಾ? ಈಗ ನಾನು ಮಾನಸಿಕವಾಗಿ ಹೆಲ್ದಿ ಆಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನನ್ನ ಆಂತರಿಕ ಸ್ಥಿತಿ ಖುಷಿಯಾಗಿರ್ಬೇಕು.